ಇನ್ನೂರ ಏಳನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ವಕೀಲರ ಸಂಘದ ಕಾರ್ಯದರ್ಶಿ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡರಾದ ಅನಿಲ್ ರವರು ಮಾತನಾಡಿ, ಇಪ್ಪತ್ತೇಳನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ನಗರದಲ್ಲಿ ಬೈಕ್ ರ್ಯಾಲಿ ಹಾಗೂ ಬೃಹತ್ ಮೆರವಣಿಗೆ ಹಮ್ಮಿಕೊಂಡಿದ್ದು, ಎಲ್ಲ ಭೀಮಾ ಬಂಧುಗಳು ಮೆರವಣಿಗೆಯಲ್ಲಿ ಭಾಗವಹಿಸಿ ನಂತರ ಆಜಾದ್ ಪಾರ್ಕ್ ವೃತ್ತದಲ್ಲಿ ನಡೆಯಲಿರುವ ವೇದಿಕೆ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಹೇಳಿದರು.
ಒಂದು ಶೌರ್ಯ ಮತ್ತು ಸಾಹಸದ ಮತ್ತು ಇತಿಹಾಸ ಪುರುಷರ ನೆನಪು ಮಾಡಿಕೊಳ್ಳೋ ದೃಷ್ಟಿಯಿಂದ ದೇಶದಂತ ಕಾರ್ಯಕ್ರಮ ನಡೀತಿದೆ. ಯಾಕಂದ್ರೆ ಆ ಯುದ್ಧಕ್ಕೆ ಸ್ಫೂರ್ತಿನೇ ಸಾರ್ವಜನಿಕ ಶಿಕ್ಷಣ ನೀತಿ. ಸಾವಿರದ ಒಂಬೈ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಲಾರ್ಡ್ ಮೆಕಾಲೆ ಜಾರಿ ತಂದಂತ ಶಿಕ್ಷಣ ನೀತಿ. ಆ ಶಿಕ್ಷಣದ ಆಧಾರದ ಮೇಲೆನೆ, ಸಾರ್ವಜನಿಕ ಶಿಕ್ಷಣದ ಆಧಾರದ ಮೇಲೆ ಸಾವಿತ್ರಿಬಾಯಿ ಫುಲೆ ನಿನ್ನೆಯನ್ನು ಅವರ ಮೂರನೇ ತಾರೀಕು ಅವರ ಜನ್ಮ ದಿನಾಚರಣೆಯನ್ನು ಈ ದೇಶ ಆಚರಣೆ ಮಾಡ್ತಿದೆ. ಯಾಕಂದ್ರೆ ಈ ದೇಶದ ಮಹಿಳಾ ಪ್ರಥಮ ಮಹಿಳಾ ಶಿಕ್ಷಕಿ ಅಂತ ಸಾವಿತ್ರಿಬಾಯಿ ಫುಲೆ ಇರ್ತಾರೆ. ಅವರ ಸಾವಿತ್ರಿಬಾಯಿ ಫುಲೆ ಅವರ ಶಿಕ್ಷಣದಿಂದ ಪ್ರೇರಿತರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆಯಾದಂತಹ ರಾಮ್ಜಿ ಸಕ್ಪಾಲ್ ಅವರು ಕೂಡ ಶಿಕ್ಷಣ ಪಡೀತಾರೆ. ಆ ಶಿಕ್ಷಣ ಪಡೆದ ಪ್ರತಿಫಲವಾಗಿ ಬಾಬಾ ಸಾಹೇಬ್ ಶಿಕ್ಷಣ ಪಡೆದು ಈ ದೇಶಕ್ಕೆ ಅತ್ಯುನ್ನತವಾದ ಮತ್ತು ಬೃಹತ್ತಾದ ಎಲ್ಲರೂ ಒಪ್ತಕ್ಕಂಥ ಸಂವಿಧಾನ ಜಾರಿ ಮಾಡ್ತಾರೆ. ಅಂತಹ ಇತಿಹಾಸ ಇರುವಂತಹ ಒಂದು ಭೀಮಾ ಕೊರೆಗಾಂವ್ ವಿಜಯೋತ್ಸವನ ನಾವು ಪ್ರತಿ ಬಾರಿನೂ ಆಚರಣೆ ಮಾಡ್ತಾ ಬಂದಿದ್ದು, ಈ ಸಲನೂ ಕೂಡ ಅದ್ದೂರಿಯಾಗಿ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ತಾರೀಕು ಆಜಾದ್ ಪಾರ್ಕ್ನಲ್ಲಿ ಕಾರ್ಯಕ್ರಮ ಮಾಡ್ತಿದ್ವಿ. ಅದಕ್ಕಿಂತ ಒಂದಿನ ಮುಂಚೆ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ತೊಗರಿಯಂಕಲ್ ಸರ್ಕಲ್ ಇಂದ ಬೃಹತ್ ಮೆರವಣಿಗೆಯೊಂದಿಗೆ ಒಂದು ರ್ಯಾಲಿ, ಬೈಕ್ ರ್ಯಾಲಿ ಮಾಡ್ತಾ ಇದೀವಿ. ನಂತರ ಎಂಟನೇ ತಾರೀಕು ಪ್ರತಿ ವರ್ಷದಂತೆ ಮಧ್ಯಾಹ್ನ ಒಂದು ಗಂಟೆಗೆ ಕೆ ಬಿ ವೃತ್ತದಿಂದ ಒಂದು ತೆರೆದ ವಾಹನದಲ್ಲಿ ಮೆರವಣಿಗೆ ಮುಖಾಂತರ ಸಾವಿರಾರು ಜನ, ಈ ದಿನ ಈ ಸಲ ಒಂದು ಇಪ್ಪತ್ತು ಸಾವಿರ ಜನ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಭಾರತದ ನಕ್ಷತ್ರ ಅಂತ ಏನ್ ಕರಿತೀವಿ ಮತ್ತು ಉತ್ತರ ಭಾರತದ ನಕ್ಷತ್ರ ಅಂತ ಏನು ಎರಡು ಧ್ರುವತಾರೆಗಳಾಗಿ ಇವತ್ತು ಸಂಸತ್ತಿಗೆ ಪ್ರವೇಶ ಮಾಡಿರುವಂತ ಒಂದು ಆಜಾದ್ ಚಂದ್ರಶೇಖರ್ ರಾವಣವರು ಕೂಡ ಪ್ರಧಾನ ಏನು ವಿಶೇಷ ಆಹ್ವಾನಿತರಾಗಿ ಬರ್ತಾರೆ. ಮತ್ತು ಕೀನೋಟು ಸ್ಪೀಕರ್ ಆಗಿ ಏನು ಪ್ರಧಾನ ಭಾಷಣಕಾರರಾಗಿ ಶಶಿಕಾಂತ್ ಸೆಂಥಿಲ್, ಇವರಿಬ್ರು ಕೂಡ ಎಂ ಪಿ ಆಗಿದ್ದಾರೆ. ಅವರಿಬ್ರು ಎಂ ಪಿಗಳು ಕೂಡ ಬರ್ತಾರೆ. ಮತ್ತೊಬ್ಬರು ಈ ಕಾರ್ಯಕ್ರಮದಲ್ಲಿ ಒಬ್ಬರು ಚಿಂತಕರಾಗಿ ಕೊರೆಗಾವ್ನ ಇತಿಹಾಸನ ಈ ರಾಜ್ಯಕ್ಕೆ ಕನ್ನಡದಲ್ಲಿ ಪ್ರಚಾರ ಪಡಿಸ್ತಾರ ಸಾಹಿತಿ ಮತ್ತು ಚಿಂತಕರಾದ ಜಕ್ಕಪ್ಪನು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅದಲ್ಲದೆ ಮುಖ್ಯವಾಗಿ ಸಾಮಾಜಿಕವಾಗಿ ಮತ್ತು ಮಾನವತ್ವವನ್ನ ಸ್ವೀಕರಿಸಿ ಬಸವ ತತ್ವ ಆಧಾರದ ಮೇಲೆ ಇವತ್ತು ಇದು ಮಾಡ್ತಾರಂತ ಸಿದ್ಧ ಬಸವ ಕಬೀರ ಮಹಾಸ್ವಾಮೀಜಿಗಳು ಜೇವರ್ಗಿ ಇವರು ಕೂಡ ಪ್ರವಚನಗಳು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಒಂದು ಸಮಾಜದ ಅಸ್ಮಿತೆ ಮತ್ತು ಘನತೆಯನ್ನು ಎತ್ತಿ ಹಿಡಿಯುವಂತ ಒಂದು ಧಾರಾವಾಹಿ ಯಾವುದಂದ್ರೆ ಮಹಾನಾಯಕ ಬಾಬಾ ಸಾಹೇಬರ ಜೀವನಾಧಾರಿತ ಧಾರಾವಾಹಿ ಕೂಡ ಈಗ ಪ್ರಸಾರ ಆಗ್ತಿದೆ. ಈಗ ಪ್ರಸ್ತುತ ದಿನದಲ್ಲಿ ಬಾ ಮಹಾನಾಯಕ ಬಾಬಾ ಸಾಹೇಬರ ಪಾತ್ರವನ್ನು ನಿರ್ವಹಿಸುತ್ತಿರುವಂತಹ ಅಥರ್ವ ಸಂತೋಷ್ ಕಾರ್ವೆ ಅವರು ಕೂಡ ಬರ್ತಾರೆ. ಯಾಕಂದ್ರೆ ಈ ಈ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಒಂದು ಶೌರ್ಯ ಮತ್ತು ಸಾಹಸದ ಸಂಕೇತವಾಗಿ ಮುಂದಿನ ಯುವ ಪೀಳಿಗೆಗೆ ಜ್ಞಾನ ಮತ್ತು ಅರಿವಿನ ಬೆಳಕು ನೀಡುವ ದೃಷ್ಟಿಯಿಂದ ಅಸಮಾನತೆಯನ್ನು ನಿರ್ವಹಣೆ ಮಾಡಿ ಸಮಾನತೆಯನ್ನು ಸೃಷ್ಟಿಸಬೇಕು, ಸಮಾಜದಲ್ಲಿ ಸಮಾನತೆಯನ್ನು ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಸಂಘಟನೆಗಳು ಕೂಡ ಒಗ್ಗಟ್ಟಿನಿಂದ ಒಟ್ಟುಗೂಡಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮದ ಸಂದೇಶ ಉದ್ದೇಶ ಏನಂದ್ರೆ ಸಮಾಜಕ್ಕೆ ಸಂದೇಶ ಕೊಡಬೇಕು. ಈ ದೇಶಕ್ಕೆ ಒಂದು ಇತಿಹಾಸ ಇದೆ, ಅಸ್ಪೃಶ್ಯರಿಗೂ ಒಂದು ಇತಿಹಾಸ ಇದೆ. ಎಂತಹ ಇತಿಹಾಸ ಇದೆ ಅಂದ್ರೆ ಅದು ಸ್ವಾಭಿಮಾನಕ್ಕೋಸ್ಕರ ಹೋರಾಡಿ ಹೋರಾಡದಂತ ಇತಿಹಾಸ ಇದೆ. ಆ ಇತಿಹಾಸನ ಈ ದೇಶಕ್ಕೆ ಮತ್ತು ಜನತೆಗೆ ತಿಳಿಸೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ತಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲ ಇವ ಇಂದಿನ ನಾವು ಪತ್ರಿಕಾ ಘೋಷಣೆ ಮಾಡ್ತಾ ಇರೋದಕ್ಕೆ ಉದ್ದೇಶ ಎಷ್ಟಂದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಯಾಕಂದ್ರೆ ನಮಗೆ ನಾವು ಎಷ್ಟೇ ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ ಪ್ರಚಾರ ಕೊಡೋದು ಆ ಕಾರ್ಯಕ್ರಮದಲ್ಲಿ ಬಹುಮುಖ್ಯ ಪಾತ್ರ ತಮ್ಮದೇ ಆಗಿರುತ್ತೆ. ಇಷ್ಟು ದಿನ ಅದನ್ನೇ ಮಾಡ್ಕೊ ಬಂದಿರ. ಆದ್ರೆ ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದಂದ್ರೆ ಅತಿ ಹೆಚ್ಚಿನ ಒಂದು ಸವಿಸ್ತರವಾದ ಒಂದು ಯುದ್ಧ ಇದು. ಈ ಯುದ್ಧದಲ್ಲಿ ಸ್ವಾಭಿಮಾನ ಮತ್ತು ಏಕತೆ, ಅಖಂಡತೆ, ಅಸ್ಮಿತೆ ಎಲ್ಲವೂ ತುಂಬಿದೆ. ತಾವು ಸುದ್ದಿಯನ್ನ ಮಾಡ್ಬೇಕಾದ್ರೆ ತಮ್ಮಲ್ಲಿ ಮತ್ತೆ ಕಳಕಳಿಯಿಂದ ಕೇಳೋದಂದ್ರೆ ಹೆಚ್ಚಿನ ಸುದ್ದಿ ಮಾಡಿ. ಯಾಕಂದ್ರೆ ಇಂತಹ ಯುದ್ಧಗಳು ಇತಿಹಾಸದಲ್ಲಿ ನಡೆದಿಲ್ಲ.
ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್ ರವರು ಮಾತನಾಡಿ, ಬೈಕ್ ರ್ಯಾಲಿಯು ತೊಗರಿ ಹಂಕಲ್ ಸರ್ಕಲ್ನಿಂದ ಕೆಇಬಿ ವೃತ್ತ, ಅರಳಿಮರ ರಸ್ತೆ, ಎಂಜಿ ರಸ್ತೆ, Azad Park, doctor B R Ambedkar ರಸ್ತೆ, ಕೆಎಂ ರಸ್ತೆ ಮೂಲಕ ಜಿಲ್ಲಾ ಪಂಚಾಯಿತಿವರೆಗೆ ಮುಕ್ತಾಯವಾಗುತ್ತದೆ ಎಂದು ತಿಳಿಸಿದರು.
ಐನೂರು ಜನ ಮಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆಗಳನ್ನ ಅವತ್ತು ರುಂಡಗಳನ್ನ ಚೆಂಡಾಡ್ತಾರೆ. ಅದು ಇತಿಹಾಸ ತಮಗೆಲ್ಲ ಗೊತ್ತಿದೆ. ನಾವು ಈ ಚಿಕ್ಕಮಗಳೂರಲ್ಲಿ ಸುಮಾರು ಆರು ಏಳು ವರ್ಷದಿಂದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಮೂರು ವರ್ಷದಿಂದ ಅದ್ದೂರಿಯಾಗಿ ಎಂಟರಿಂದ ಹತ್ತು ಸಾವಿರ ಜನ, ಹದಿನೈದು ಸಾವಿರ ಜನ ಕೂಡ ಸೇರಿ ಕಾರ್ಯಕ್ರಮ ಮಾಡಿದೀವಿ ಸ್ನೇಹಿತರೆ. ಆ ಭೀಮಾ ಕೋರೆಗಾಂವ್ ಯುದ್ಧದಲ್ಲಿ ಒಂದು ಇಡೀ ರಾತ್ರಿ ಹನ್ನೆರಡು ಗಂಟೆಗಳ ಕಾಲ ಹೊಟ್ಟೆಗೆ ಊಟ ಇಲ್ದಲೆ, ನೀರು ಕೂಡ ಕುಡಿದಲೆ ಯುದ್ಧ ಮಾಡಿ ಆ ಪೇಶ್ವೆಗಳನ್ನ ಅಟ್ಟ ಅಟ್ಟಾಡಿಸಿ ಓಡಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಯುದ್ಧ ಸ್ವಾಭಿಮಾನಕ್ಕಾಗಿ ನಡೆದಿರ್ತಕ್ಕಂಥ ಯುದ್ಧ. ಆ ನಂತರ ಆ ಯುದ್ಧದಲ್ಲಿ ಗೆದ್ದಂತ ಸಂದರ್ಭದಲ್ಲಿ ಕೇಳ್ತಾರೆ ಬ್ರಿಟಿಷರು, ನಿಮಗೆ ಯುದ್ಧ ಗೆದ್ದಿರಾ, ನಿಮಗೆ ಏನು ಏನ್ ಬೇಕು ಅಂತ. ಏನು ಬೇಡ, ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ ಅಂತೇಳಿ ಕೇಳ್ತಕ್ಕಂಥ ಯುದ್ಧ ಸ್ನೇಹಿತರೆ. ಹಾಗಾಗಿ ಆ ಆ ಒಂದು ಕೋರೆಗಾಂವ್ ಕಾರ್ಯಕ್ರಮನ ಅದು ಹಿಂದಿನ ಬಾ ಬಾರಿ ಅಂಬೇಡ್ಕರ್ ಮೊಮ್ಮಗನಾದಂಥ ರಾಜರತ್ನ ಅಂಬೇಡ್ಕರ್ ಬಂದಿದ್ರು. ಹೋದ್ ಬಾರಿ ಮಹಾನಾಯಕ ಸೀರಿಯಲ್ ಆಕ್ಟರ್ಗಳು ಎರಡ್ ಮೂರು ಜನ ಬಂದಿದ್ರು. ಈ ಬಾರಿ ಶಶಿಕಾಂತ್ ಸಿಂಧೆ ಬರ್ತಾ ಇದ್ದಾರೆ ಮತ್ತು ಚಂದ್ರಶೇಖರ್ ಆಜಾದ್ ರಾವಣ್ ಬರ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲ ಪ್ರಚಾರ ಕೊಟ್ಟು ದಯಮಾಡಿ ಆ ಕಾರ್ಯಕ್ರಮನ ಹೆಚ್ಚು ಒಂದು ಪ್ರಚಾರ ಕೊಡ್ಬೇಕಂತೇಳಿ ನಾನು ಮಾಡಿ.
ದಲಿತ ಸಂಘಟನೆಯ ಮುಖಂಡರು ಹಾಗೂ ಎಸ್ಸಿ ಎಸ್ಟಿ ದೌರ್ಜನ್ಯ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ರವರು ಮಾತನಾಡಿ, ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಕೆಇಬಿ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ವರೆಗೂ ಡಿಜೆ ಹಾಗೂ ವಿವಿಧ ಕಲಾ ತಂಡಗಳೊಂದಿಗೆ ಬೃಹತ್ ಮೆರವಣಿಗೆ ನಡೆಸಲಾಗುವುದು ಎಂದು ತಿಳಿಸಿದರು.
ಮನವಿ ಮಾಡಿದ್ದೀವಿ. ಬರೀ ಎಸ್ ಸಿ ಎಸ್ ಟಿ ಮಾತ್ರ ಸೀಮಿತವಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ. ಎಲ್ಲ ಜಾತಿ, ಎಲ್ಲ ಧರ್ಮ ಮತ್ತು ಎಲ್ಲ ಪಕ್ಷಗಳನ್ನು ಕೂಡ ಮನವಿ ಮಾಡ್ಕೊಳ್ತಾ ಇದ್ವಿ. ಮತ್ತು ಈಗಾಗಲೇ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿವಸ ಆಯಿತು, ನಾವು ಪ್ರತಿ ಹಳ್ಳಿಗೆ ಹೋಗಿ ಎಲ್ಲ ಹಳ್ಳಿಗಳು ಪ್ರಚಾರವನ್ನ ಮಾಡ್ಕೊಂಡು ನಾವೆಲ್ಲ ಟೀಮ್ ತಂಡ ಹೋಗಿ ಪ್ರಚಾರನ ಮಾಡ್ತಾ ಇದೀವಿ. ನಾವೆಲ್ಲರೂ ಕೂಡ ಸಹಕರಿಸಬೇಕು, ಬರಬೇಕು ಅಂತೇಳಿ ಮತ್ತೊಮ್ಮೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಮತ್ತು ಎಲ್ಲ ಧರ್ಮದ ವಿವಿಧ ಜಾತಿಯ ಸಂಘಟನೆಗಳು ಕೂಡ ಬರಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಇನ್ನೊಬ್ಬರು ನಮ್ಮ ಚಲವಾದಿ ಸಮಾಜದ ರಘು ಅವರು ಕೂಡ ಬಂದಿದ್ದಾರೆ. ಅದೇ ರೀತಿ ನಮ್ಮ ಭೀಮಾರ್ಮಿಯ ಜಿಲ್ಲಾ ಕಾರ್ಯದರ್ಶಿ ನಮ್ಮ ಮತ್ತಿಕೆರೆ ಧರ್ಮೇಶ್ ಕೂಡ ಇದ್ದಾರೆ ಸರ್. ಧನ್ಯವಾದಗಳು.
ಈ ಒಂದು ಇತಿಹಾಸನ ಮುಚ್ಚಿಟ್ಟಿದ್ರು. ಈ ಇತಿಹಾಸನ ಮನುವಾದಿಗಳು, ಈ ಇತಿಹಾಸ ಬರಬಾರ್ದು ಅಂತೇಳಿ. ಈ ಇತಿಹಾಸ ಏನಪ್ಪಾ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ವ್ಯಾಸಂಗ ಮಾಡಬೇಕಾದ್ರೆ ಅಲ್ಲಿ ಲಂಡನ್ ಅಲ್ಲಿ ಇರುತ್ತೆ ಅದು ಒಂದು ಲೈಬ್ರರಿಲಿ ಆ ಓದ್ತಾ ಇರ್ಬೇಕಾದ್ರೆ ಇಷ್ಟೇ ಕೋರಂಗಾವ್ ಅಂತ ಹೇಳುತ್ತೆ. ಅವರಿಗೆ ಆಶ್ಚರ್ಯ ಆಗುತ್ತೆ ಬಾಬಾ ಸಾಹೇಬ್ರಿಗೆ, ನಮ್ಮೂರ್ದು ಇದೇನಪ್ಪ ಇಲ್ಲಿದೆ ಅಂತ ತೆಗೆದಾಗ ಈ ಇತಿಹಾಸಕ್ಕೆ ತೆಗ್ತಾರೆ. ಅವಾಗ ಇವ್ರೇನ್ ಮಾಡಿರ್ತಾರೆ ಅಂದ್ರೆ, ಬ್ರಿಟಿಷ್ನವ್ರು ಯಾವಾಗ ಗೆಲ್ತಾರೆ, ಅವಾಗ ಒಂದು ಸ್ತೂಪ ಮಾಡಿರ್ತಾರೆ ಕೊರೆಗಾವ್, ಅಲ್ಲಿ ಗಿಡ ಗಂಟೆಗಳೆಲ್ಲ ಬೆಳೆದು ಮುಚ್ಚೋಗ್ಬಿಟ್ಟಿರುತ್ತೆ ಅದು. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಖುದ್ದು ಸ್ಥಳ ಪರಿಶೀಲನೆ ಮಾಡಿ ಆ ಗಿಡ ಗಂಟೆಗಳೆಲ್ಲ ತೆಗೆದಾದಾಗ ಆ ಸ್ತೂಪದಲ್ಲಿ ಏನು ಮರಣ ಹೊಂದಿರ್ತಾರಲ್ಲ ಆ ಇಪ್ಪತ್ತೆರಡು ಸೈನಿಕರ ಹೆಸರುಗಳನ್ನ ಅದರಲ್ಲಿ ದಾಖಲೆ ಮಾಡಿರ್ತಾರೆ. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲೇ ಇರಲಿ, ಯಾವುದೇ ದೇಶದಲ್ಲಿರಲಿ, ಎಂಥ ತುರ್ತು ಪರಿಸ್ಥಿತಿನೇ ಇರಲಿ, ಆ ಜನವರಿ ಒಂದನೇ ತಾರೀಕು ಬಂದು ಅಲ್ಲಿ ನಮನ ಮಾಡ್ತಾ ಇದ್ರು.
ಈ ವಿಚಾರ ಈ ವಿಚಾರವನ್ನು ತಾವು ಹೆಚ್ಚು ಮಾಧ್ಯಮದಲ್ಲಿ ಪ್ರಚಾರ ಮಾಡಿ, ಮತ್ತೆ ನಾವು ತಾವೆಲ್ಲರೂ ಪ್ರಶ್ನೆ ಮಾಡಿದ್ರಿ. ಇಲ್ಲಿ ಅಂಬೇಡ್ಕರ್ ನಮಗೆ ಹೇಳಿದ್ದು ಒಂದೇ, ಶಾಂತಿಯಿಂದ ನಾವು ಜೀವನ ಮಾಡಬೇಕು. ಯಾವುದೇ ಒಂದು ನಾವು ನ್ಯಾಯವನ್ನು ಕೇಳಬೇಕಾದ್ರೆ ಅಥವಾ ಪ್ರಚಾರವನ್ನು ಮಾಡಬೇಕಾದ್ರೆ ಅಥವಾ ನಾವು ದೇಶವನ್ನು ಮಾಡಬೇಕಾದ್ರೆ ನ್ಯಾಯದ ರೀತಿಯಲ್ಲಿ ಸಂವಿಧಾನಬದ್ಧವಾಗಿ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅದನ್ನೇ ಹೇಳಿದ್ದಾರೆ. ನಾವು ಶಾಂತಿ, ಸಹನೆ ಮತ್ತು ಸಹೋದರತೆಯಿಂದ ನಾವು ಬಾಳಬೇಕು, ಆ ಥರ ನಡ್ಕೊಳ್ಬೇಕು ಅಂತ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆ ಮುಖಾಂತರ ನಾವು ಈ ಸಮಾಜವನ್ನು ಮುನ್ನಡೆಸಬೇಕು ಅಂತ ಹೇಳ್ತಾ, ಅದಕ್ಕೆ ನಮ್ಮ ಮುಂದಿನ ಯುವ ಪೀಳಿಗೆಗೆ ಈ ಇತಿಹಾಸವನ್ನು ನಾವು ಬಿತ್ತರಿಸಬೇಕು, ಮುಂದುವರಿಸಬೇಕು ಅಂತ ಹೇಳ್ತಾ ನಾವು ಈ ಕಾರ್ಯಕ್ರಮ ಆಚರಿಸ್ತೇವೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಾನು ವಂದಿಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘಟನೆ ಮುಖಂಡರಾದ ಹರೀಶ್ ಮಿತ್ರ, ರಮೇಶ್, ಭೀಮಯ್ಯ, ರಾಜು ಉಪ್ಪಳ್ಳಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿ ನಿಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಅಗತ್ಯವಾದ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಅವರ ವ್ಯಾಸಂಗಕ್ಕೆ ಉತ್ತಮ ವಾತಾವರಣ ರೂಪಿಸುವಂತೆ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹಾಗೂ chikkamagaluru ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ರಾಜೇಂದರ್ ಕುಮಾರ್ ಕಟಾರಿಯಾ ಅಧಿಕಾರಿಗಳಿಗೆ ಸೂಚಿಸಿದರು.
I have no commitment. They can give anything and any waste paper. The public money has to be utilized for larger public purpose. ಅದು ಈ ಕೇಕ್ ಕಟ್ ಮಾಡೋದು ಐವತ್ತು ಲಕ್ಷ, ಐವತ್ತು ಸಾವಿರ, ಒಂದು ಲಕ್ಷ. ಈ ಇಂಜಿನಿಯರ್ಗಳು ದಯವಿಟ್ಟು ಚೆಕ್ ಮಾಡಿ. ಈಗ I cannot tolerate this nonsense.
Sir, ಈ chikkamagaluru ತಾಲೂಕಲ್ಲಿ ಸರ್ ಐವತ್ತೆರಡು ಹಾಸ್ಟೆಲ್ಗಳು sir.
Nothing doing ಈಗ. This whatever money untied fund are available, that money will be used only for such activities.
ಮಾಡಿದ್ದೀವಿ.
I am not going to distribute. If I have to sign as administrator, I will not sign anything like this. There is no guidance given to me. I have ನಾಳೆ ಅವ್ರು ಕೇಳ್ತಾರೆ, ಸುಮ್ಮನೆ ಇಲ್ಲಿ ಕೂತ್ಕೊಂಡು ಮೈಕ್ ಸಿಕ್ಕದೆ ಏನ್ ಬೇಕಾದ್ರೆ ಮಾತಾಡ್ತಾರೆ. ಕೆಲಸ ಆಗ್ಬೇಕಲ್ಲ ಜನರಿಗೆ. ನಾವು ಅಲ್ಲಿ ವಿಸಿಟ್ ಮಾಡಿ ಈಗ ಇದು ಲೈಟ್ ಗೊತ್ತಿಲ್ಲ. Last time we spend three hours in that hostel. ಅಲ್ಲಿ ಗೀಸರ್ ಇಲ್ಲ, ಲೈಟ್ ಇಲ್ಲ, ಊಟ ವ್ಯವಸ್ಥೆ ಸರಿಯಾಗಿಲ್ಲ ಅಂದ್ರೆ ವ್ಯವಸ್ಥೆ ಮಾಡ್ಬೇಕಲ್ಲ ನಾವು. That is our role. ಸುಮ್ಮನೆ ಅಲ್ಲಿ ಹೋಗಿ ಟಮ್ ಟಮ್ ತಮಾಷೆ ಮಾಡಿ ಫೋಟೋ ಕ್ಲಿಕ್ ಮಾಡಿ ಪೇಪರಲ್ಲಿ ಬಂದು ಇವರು ಪೇಪರಲ್ಲಿ ಹಾಕ್ತಾರೆ, ನಾವು ಭಾಷಣ ಮಾಡ್ತೀವಿ, ಒಳ್ಳೆ ಸೂಟ್ ಗೀಟ್ ಹಾಕಿ ಬರ್ತೀವಿ, ಆಯ್ತು, ಮತ್ತೆ ಮಜಾ ಮಾಡಿ ಹೋಗ್ತೀವಿ. ಮತ್ತೆ ಏನಿದು ಪ್ರಯೋಜನ?
ನಗರದ ಜಿಲ್ಲಾ ಪಂಚಾಯಿತಿ ಅಬ್ದುಲ್ ನಜೀರ್ ಸಭಾಂಗಣದಲ್ಲಿ ನಡೆದ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಕುರಿತು ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿ ನಿಲಯಗಳಲ್ಲಿ ಬಡ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಾರೆ. ಅವರಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ವಿಶೇಷ ಕಾಳಜಿ ವಹಿಸಬೇಕು ಎಂದು ತಿಳಿಸಿದರು.
Untied fund is meant for such activities. ಸುಮ್ಮನೆ ನೀವು ಅಲ್ಲಿ ನಾಲ್ಕು ಜನಕ್ಕೆ ಖುಷಿ ಆಗಲಿ, ಒಳ್ಳೆ ಆಗಲಿ ಅಂತ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಕೊಡ್ತೀರಾ? ನಾಳೆ ನೋಡ್ಲಿಕ್ಕೆ ಆಗುದಿಲ್ಲ ನಿಮಗೆ. ಬಡ ಬಡ ಮಕ್ಕಳು ಹೋಗ್ತಾರಪ್ಪ ಸರ್ಕಾರಿ ಸ್ಕೂಲಲ್ಲಿ, ಯಾರು ಹೋಗ್ತಾರೆ ಮತ್ತೆ? ಅವರಿಗೆ ನಾವು ಹೆಲ್ಪ್ ಮಾಡಿ ಅಂದ್ರೆ ಯಾರು ಹೆಲ್ಪ್ ಮಾಡ್ತೀವಿ ಈಗ? ಈಗ if you want my approval, I will not approve. And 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 I, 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 it's on record I am saying. Action will be initiated against him and I write reports against uh, him to the Chief Secretary and the C M. ಅಲ್ಲಿ C M ಹೇಳಿದ್ದಾರೆ, ಎಲ್ಲ officer across all department visit hostel. ನಾನು ಮೀಟಿಂಗ್ ಅಲ್ಲಿ ಹೇಳ್ತೇನೆ ಸರ್, ಚಿಕ್ಕಮಗಳೂರಲ್ಲಿ ನಾನು ಹೋಗಿದ್ದೀನಿ, ನನ್ನ ಆಫೀಸರ್ ಹೋಗ್ತಾ ಇದ್ದಾರೆ ಅಲ್ಲಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಎಲ್ಲ ಡಿಪಾರ್ಟ್ಮೆಂಟ್ ಆಫೀಸರ್. ಅಲ್ಲಿ ನಿಮ್ಮ ಅಲ್ಲಿ ಹೋಗಿ ನೋಡಿ ಬಂದ್ರೆ ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ನಾವು ಸಮಸ್ಯೆ ಪರಿಹರಿಸಿಲ್ಲ ಅಂದ್ರೆ ಯಾಕೆ ಹೋಗ್ತೀವಿ ನಾವು ಮತ್ತೆ ಅಲ್ಲಿ? ನಾವು ಅಲ್ಲಿ ಹೋಗ್ತೀವಿ ನೋಡ್ಲಿಕ್ಕೆ ಪ್ರಾಬ್ಲಮ್ ಇದೆ, ಬಿಸಿಲಿದೆ, ನೀರಿಲ್ಲ, ಫ್ಯಾನ್ ವ್ಯವಸ್ಥೆ ಮಾಡಬೇಕು, ಚಳಿಗಾಲದಲ್ಲಿ ಗೀಸರ್ ವ್ಯವಸ್ಥೆ ಮಾಡಬೇಕು. ಲಾಸ್ಟ್ ಟೈಮ್ I remember, ನಾನು ಬೆಂಗಳೂರು chikkamagaluru ಸಿಟಿಯಲ್ಲಿ ಲೈಟ್ ವ್ಯವಸ್ಥೆ, whether it is adequate for the students ಅಂತ ನಾವು ಹೋಗ್ತೀವಿ ನೋಡ್ತೀವಿ. ಗ್ಯಾಪ್ಸ್ ಇಟ್ಕೊಂಡು ನಾವು ಗ್ಯಾಪ್ ಫಿಲ್ ಮಾಡಬೇಕು. ನೀವು ಎಲ್ಲ ಮೇಲೆ ಮೇಲೆ ನಾವು ಅಡ್ಜಸ್ಟ್ ಮಾಡ್ತೀವಿ, ಎಲ್ಲ ಕಡೆ ಬರುತ್ತೆ. ಬಟ್ ಅಟ್ಲೀಸ್ಟ್ ಲೋಕಲಿ ಏನೇನು ಅವೈಲೇಬಲ್ ಇದೆ, is it not our duty to utilise it sensibly?
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಎಚ್ ಎಸ್ ಕೀರ್ತನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಅಪರ ಜಿಲ್ಲಾಧಿಕಾರಿ ನಾರಾಯಣರೆಡ್ಡಿ ಕನಕರೆಡ್ಡಿ, ಉಪ ವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್ ಕಾಂತರಾಜ್ ಸೇರಿದಂತೆ ಎಲ್ಲ ತಾಲೂಕುಗಳ ತಹಶೀಲ್ದಾರರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಲ್ಯಾಂಡ್ is forest. So ಆವಾಗ ಏನಾಗುತ್ತೆ, ಈಗ ಇವ್ರಿಗೆ ಗೊತ್ತಾಗುತ್ತೆ that this is forest land, so they will at their level they reject. ಎಲ್ಲಿ ಗೊಂದಲ ಇರುತ್ತೆ ಆ ಮಾತ್ರ ನಿಮಗೆ ಕಳಿಸ್ತಾರೆ. Because there is still a scope, some land may not be notified, I mean may not be entered by you as forest, but they will be forest. ಆ ಲ್ಯಾಂಡ್ ಮಾತ್ರ ಹೋಗುತ್ತೆ ಬರುತ್ತೆ ನಿಮ್ ಕಡೆ. ಈಗ ಸದ್ಯಕ್ಕೆ ಈಗ ಸಪೋಸ್ if you have some ನಾನು ಈಗ ಶರಾವತಿಯಲ್ಲಿ, ಶಿವಮೊಗ್ಗದಲ್ಲಿ the entire one eighty five villages were acquired long back. So ಅಲ್ಲಿ ಲ್ಯಾಂಡ್ ಲ್ಯಾಂಡ್ ಮಾಡ್ಲಿಕ್ಕೆ ಆಗಲ್ಲ. ಸಿಮಿಲರ್ಲಿ ಕಂಪನ್ಸೇಟರಿ ಫಾರೆಸ್ಟ್ ಕೊಟ್ಟಿದ್ದೀವಿ ನಾವು ಬೇರೆ ಕಡೆ, that is also forest. ಅಲ್ಲಿ ಮತ್ತೆ ಈಗ ನಾವು ಇಲ್ಲಿ ಮೀಟಿಂಗ್ ಮಾಡ್ತೀವಿ, ಆಲ್ಮೋಸ್ಟ್ ಒಂದು ಎಂಟು ಸಾವಿರ ಏಕರ್ಸ್ ಅಲ್ಲಿ ಈಗ C N D class release ಮಾಡಿದ್ವು ಆವಾಗ.
ಅದು ರಿಪೀಟ್ ಮಾಡಬೇಕಾದ್ರೆ ಸೊ ಆ ಪೋರ್ಷನ್ ಈಗ ನಮಗೆ ಎಕ್ಸಾಕ್ಟ್ ಫಾರೆಸ್ಟ್ ಲ್ಯಾಂಡ್ ಎಲ್ಲಿ ಎಲ್ಲಿದೆ ಗೊತ್ತಾದ್ರೆ ಆ ಲ್ಯಾಂಡ್ ನಮ್ ಅಟ್ಲೀಸ್ಟ್ ಆ ಲ್ಯಾಂಡ್ ನಮ್ಮವರು ನಿಮ್ಗೆ ಕಳ್ಸಲ್ಲ ವಾಪಸ್ ಒಪಿನಿಯನ್ಗೆ. ಅವರಲ್ಲಿ ಇವರಲ್ಲಿ ರಿಜೆಕ್ಟ್ ಅಂತ ಕೊಡ್ತಾರೆ.
ಸರ್, ಆ ರೀತಿ ನೋಡಿದ್ರೆ ಸರ್, ನಮ್ಮಲ್ಲಿ ಈಗ ನೋಟಿಫೈಡ್ ಏರಿಯಾಸ್ J S
ಮಾಡಬೇಕಾಗಿತ್ತು. ಡಿ ಕೂತ್ಕೊಂಡು ಆಫೀಸಲ್ಲಿ, ಆಗಿನ ಡಿ ಸಿ, ಆಗಿನ ಡಿ ಎಫ್ ಕೂತ್ಕೊಂಡು ಆಫೀಸಲ್ಲಿ ಅವರು ಏನ್ ರಿಪೋರ್ಟ್ ಕೊಟ್ಟಿದ್ದಾರೆ, ರಿಪೋರ್ಟ್ ಮೇಲೆ ಇವತ್ತು ಭರ್ತಿ ಮಾಡಿ ಕೊಟ್ಟಿದ್ದಾರೆ. Ten lakh hectare, correct ಅಪ್ಪ?
ಹೌದು.
It has come down to three point three three lakh hectare ನಾವು. ಈ ತ್ರೀ ಪಾಯಿಂಟ್ ತ್ರೀ ಅಲ್ಲಿ ಕೂಡ ಈಗ ಸುಮಾರು ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ. J two what court has taken note of, ಅಲ್ಲಿ ಆ ಲ್ಯಾಂಡ್ ಅಲ್ಲಿ ಕೂಡ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಇಲ್ಲದೆ ಹೇಳಲಿಕ್ಕೆ ಆಗುವುದಿಲ್ಲ. ಆಯ್ತು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility. Nandon brand of cattle and poultry feeds. Collaborating with six hundred plus broiler farms.
Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.